Hi everyone, welcome back to my YouTube channel. ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಇನ್ನೇನು ಬಂದೇ ಬಿಡ್ತು. ಪ್ರತಿ ವರ್ಷ ಮಾಮೂಲಿ ಬೇಳೆ ಒಬ್ಬಟ್ಟು, ಕಾಯಿ ಒಬ್ಬಟ್ಟು ಮಾಡೇ ಇರ್ತೀವಿ. ಈ ವರ್ಷ ವಿಭಿನ್ನವಾಗಿ ಕುಂಬಳಕಾಯಿ ಒಬ್ಬಟ್ಟು ಹೇಗೆ ಮಾಡೋದು, ತುಂಬ ಚೆನ್ನಾಗಿರುತ್ತೆ. ಅವೆರಡಕ್ಕಿಂತ ತುಂಬ ವಿಭಿನ್ನವಾಗಿರುತ್ತೆ. ಒಂದ್ಸತಿ ಮಾಡಿದ್ರೆ ಮತ್ತೆ ಮತ್ತೆ ಮಾಡಲೇಬೇಕನ್ಸುತ್ತೆ. ಹೆಂಗೆ ಮಾಡೋದು ನೋಡೋಣ. ಅಗಲವಾಗಿರೋ ಪಾತ್ರೆ ತೊಗೊಂಡು ಮೈದಾ ಹಿಟ್ಟನ್ನ ಚೆನ್ನಾಗಿ ಜರಡಿ ಮಾಡ್ಕೊಳ್ಳಿ ಫೈನಾಗಿ. ನಾನಿವಾಗ 1/4 kg ಹಿಟ್ಟಿನ ಪ್ರಮಾಣದಲ್ಲಿ ಎಷ್ಟಾಗುತ್ತೆ ಅಂತ ಮಾಡ್ತಾಯಿರೋದು. ಇವಾಗ ಹಸಿಟ್ಟನ್ನ ತೊಗೊಂಡಿರೋದು ಒಂದು 1/4 kg ಮೈದಾ ಹಿಟ್ಟಷ್ಟೇ. ಫೈನಾಗಿ ಜರಡಿ ಇಟ್ಕೊಂಡಾದ್ಮೇಲೆ ಒಂದೇ ಒಂದು ಚಿಟ್ಕಿ ಸೋಡಾ ಹಾಕಿ, ಒಂದೇ ಒಂದು ಚಿಟ್ಕಿ ಉಪ್ಪು ಹಾಕಿ, ಮತ್ತು ಒಂದು ಚೂರೇ ಚೂರು ಅರಿಶಿನ ಹಾಕ್ಕೊಳ್ಳಿ, ಅಡುಗೆ ಅರಿಶಿನ. ಆಮೇಲೆ ಚೆನ್ನಾಗಿ ಕೈಯಲ್ಲಿ ಫಸ್ಟು ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ನಿಮ್ಗೊಂದು ಹದ ಬರುತ್ತೆ. ಆಮೇಲೆ ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಸ್ಟಿಕ್ಕಿ ಸ್ಟಿಕ್ಕಿ ಆಗಬೇಕು. ಅಂದರೆ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಜಾಸ್ತಿ ಇರಬೇಕು, ಸ್ವಲ್ಪ ಮೆತ್ತಗಿರಬೇಕು. ನಾವು ಕಲಿಸ್ತಾ ಕಲಿಸ್ತಾ ನಮಗೆ ಗೊತ್ತಾಗುತ್ತೆ ಒಂದು ಹದ. ಮಾಮೂಲಿ ನೀವು ಒಬ್ಬಟ್ಟಿಗೆ ಹೆಂಗೆ ಕಲ್ಸ್ಕೊತೀರೋ, ಬೇಳೆ ಒಬ್ಬಟ್ಟಿಗೆ ಅಥವಾ ಕಾಯಿ ಒಬ್ಬಟ್ಟು ಮಾಡ್ತೀವಲ್ಲ, ಅದೇ ಹದನೇ, ಬೇರೆ ಏನು ವ್ಯತ್ಯಾಸ ಇಲ್ಲ. ನಾವಿದು ಕಲಿಸ್ತಾ ಕಲಿಸ್ತಾನೆ ಚೆನ್ನಾಗಿ ಹಂಗೆ ಕೈಯಲ್ಲಿ ನಾದ್ಕೊಬೇಕು. ಒಂದು 5 to 10 minutes ಚೆನ್ನಾಗಿ ನಾದ್ಕೊಂಡ್ಬಿಟ್ರೆ ಹಸಿಟ್ಟನ್ನ ನಮಗೆ ಒಂದು ಕನ್ಸಿಸ್ಟೆನ್ಸಿ ಹೆಂಗೆ ಬರುತ್ತೆ ಅಂದರೆ ಫುಲ್ ಲೇಯರ್ ಲೇಯರ್ ಬರುತ್ತೆ ನಮಗೆ ಒಬ್ಬಟ್ಟು. ನೀರು ಹಾಕೊಂಡು ಕಲ್ಸ್ಕೊಂಡಾದ್ಮೇಲೆ ಸ್ವಲ್ಪ ಇವಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಒಂದು 2 ಸ್ಪೂನ್ ಎಣ್ಣೆನೇ ಬೇಕು. ಇವಾಗ ಒಂದು ಸ್ವಲ್ಪ ಅಂದರೆ ನಾರ್ಮಲ್ ಚಪಾತಿ ಹಿಟ್ಟಿಗಿಂತ ಜಾಸ್ತಿನೇ ಬೇಕಾಗುತ್ತೆ ಇದಕ್ಕೆ ಎಣ್ಣೆ. ಅಂದರೆ ಇದರಲ್ಲೇ ನಾವು ಇದು ಮಾಡ್ತೀವಲ್ವ, ಒಬ್ಬಟ್ಟಿಗೆ ಬೇಕೇ ಬೇಕಲ್ವ. ಇವಾಗ ಒಂದು ಸ್ವಲ್ಪ ಚೆನ್ನಾಗಿ ಅಗಲ ಮಾಡ್ಕೊಳ್ಳಿ. ಹಿಂಗೆ ಅಗಲ ಮಾಡ್ಕೊಂಡು ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಹಾಗೆ ಬಿಟ್ಬಿಡಿ. ಆಲ್ಮೋಸ್ಟ್ ಒಂದು ಅರ್ಧ ಗಂಟೆಯಿಂದ 1 ಅವರ್ ಬಿಟ್ಟರೆ ಸಾಕಾಗುತ್ತೆ. ಈ ಥರ ಕೈಯಲ್ಲಿ ಹಿಂಗೆ ಹೋಲ್ ಮಾಡಿ ಹೋಲ್ ಮಾಡಿಬಿಟ್ರೆ ಎಣ್ಣೆ ಚೆನ್ನಾಗಿ ಇಳ್ಕೊಳುತ್ತೆ. ಕಡೆ ಇವಾಗ ಹಿಟ್ಟನ್ನ ರೆಸ್ಟ್ ಮಾಡಕ್ಕೆ ಬಿಟ್ಟಿದ್ದೀವಿ. ಆ್ಯಂಡ್ ಇವಾಗ ಇನ್ನೊಂದು ಕಡೆ ಒಂದು ಕಡಾಯಿ ತೊಗೊಂಡು ಒಂದು 2 ಸ್ಪೂನ್ ಎಣ್ಣೆ ಅಥವಾ ತುಪ್ಪ ಯಾವ್ದಾದ್ರು ಹಾಕೊಬೋದು. ನಾನಿಲ್ಲಿ ತುಪ್ಪ ಹಾಕ್ಕೊಂಡಿದ್ದೀನಿ. ಒಂದು 2 ಸ್ಪೂನ್ ತುಪ್ಪ ಹಾಕ್ಕೊಂಡು ತುರಿದಿರೋ ಸಿಹಿ ಕುಂಬಳಕಾಯಿ ಇರುತ್ತಲ್ಲ, ಅದನ್ನು ಸಿಪ್ಪೆ ಸಮೇತ ಹಂಗೆ ಚೆನ್ನಾಗಿ ತುರ್ಕೊಬೇಕು. ಸ್ಟಾರ್ಟಿಂಗ್ ಒಂದು 2-3 ನಿಮಿಷ ಚೆನ್ನಾಗಿ ಕೈ ಆಡಿಸಿ ಬಾಡಿಸ್ತಾ ಇರಿ, ಕೈ ಬಿಡಬೇಡಿ. ಆಮೇಲೆ 5 ನಿಮಿಷ ಆ ಬೆಲ್ ಬೇಯಿಸಿ ಪ್ಲೇಟ್ ಮುಚ್ಚಿಬಿಟ್ಟಿರಿ, ಅದಷ್ಟು ಚೆನ್ನಾಗಿ ಬೆಂದ್ಕೊಂಡ್ಬಿಟ್ಟಿರುತ್ತೆ. ಇವಾಗ ಈ ಕುಂಬಳಕಾಯಿ ಅಷ್ಟೇ ಒಂದು 1/4 kg ಪ್ರಮಾಣದಲ್ಲಿ ಅಷ್ಟೇ ತೊಗೊಂಡಿರೋದು. ಹಾಗಾಗಿ ಒಂದು 1/4 kg ಅಷ್ಟು ಬೆಲ್ಲದ ಪುಡಿ ಹಾಕ್ಕೊಳ್ಳಿ ಅದಕ್ಕೆ. ಇವಾಗ ಬಾಡ್ಸಾಯ್ತಲ್ಲ, ಇವಾಗ ಬೆಲ್ಲದ ಪುಡಿ ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಮಾಡಿ. ಮಿಕ್ಸ್ ಕೊಟ್ಟಾದಮೇಲೆ ಇದು ಹಂಗೆ ಬೆಲ್ಲ ಹಾಕಿರೋದ್ರಿಂದ ಹಂಗೆ ನೀರು ಬಿಟ್ಕೊಳ್ಳುತ್ತೆ. ಒಂದು 2 ನಿಮಿಷ ಪ್ಲೇಟ್ ಮುಚ್ಚಿಬಿಟ್ಟಿರಿ, ಅದಷ್ಟು ಅದು ಸ್ವಲ್ಪ ಡ್ರೈ ಆಗುತ್ತೆ. ಈ ಬೆಲ್ಲದ ಸ್ಟಫಿಂಗ್ ರೆಡಿ ಮಾಡ್ಕೋಬೇಕಾದ್ರೆ ಸ್ವಲ್ಪ ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ, ಏಕೆಂದರೆ ಅದು ಸ್ವಲ್ಪ ಬೇಗನೆ ಡ್ರೈ ಆಗುತ್ತೆ. ನೀವು ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ಅದಿನ್ನೂ ನೀರು ಬಿಟ್ಕೊಂಡ್ರೆ ಅದು ಹಾಗೆ ಇರುತ್ತೆ. ನಾನಿವಾಗ ಅದಕ್ಕೆ ಹುರ್ಗಡ್ಲೆ ಪುಡಿ ಹಾಕ್ತಾಯಿದ್ದೀನಿ. ಹುರ್ಗಡ್ಲೆ ಮತ್ತು ಏಲಕ್ಕಿನ ಮಿಕ್ಸಿಲಿ ಚೆನ್ನಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಯಾವುದೇ ಸಕ್ಕರೆ ಹಾಕಿಲ್ಲ, ಏನೂ ಇಲ್ಲ. ಹುರ್ಗಡ್ಲೆ ಮತ್ತು ಏಲಕ್ಕಿ ಅಷ್ಟೇ, ಜಸ್ಟ್ ಫೈನ್ ಪೌಡ್ರ್ ಮಾಡ್ಕೊಂಡಿರೋದು. ಅದನ್ನು ಇವಾಗ ಬೆಲ್ಲದ ಸ್ಟಫಿಂಗಿಗೆ ಮಿಕ್ಸ್ ಮಾಡ್ತಿರೋದು. ಇದಕ್ಕೆ ಏನಕ್ಕೆ ಹಾಕ್ತಾ ಇರೋದು ಅಂತಂದರೆ ಸ್ವಲ್ಪ ಗಟ್ಟಿನೆಸ್ಸು ಬರುತ್ತೆ, ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಾಗುತ್ತೆ. ಹುರ್ಗಡ್ಲೆ ಪುಡಿ ಹಾಕ್ಬಿಟ್ರೆ ಘಮ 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 ಅಂತ ಇರುತ್ತೆ. ಇವಾಗ ನೋಡಿ ಆಲ್ಮೋಸ್ಟ್ ಸ್ಟಫಿಂಗ್ ರೆಡಿಯಾಗಿದೆ. ನಮ್ಗೆ ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿ ಬಂದಿದೆ, ಗಟ್ಟಿನೂ ಬಂದಿದೆ. ಲೈಕ್ ನಮಗೆ ಒಳಗಡೆ ಸ್ಟಫಿಂಗ್ ಏನು ಬೇಕೋ ಒಬ್ಬಟ್ಟು ಹಾಕೋಕ್ಕೆ ಈಗ ಬಂದಿದೆ ನೋಡಿ. ಒಂದು 10 ಮಿನಿಟ್ಸ್ ಹಿಂಗೆ ಆರ್ಬಿಟ್ಬಿಟ್ರೆ ನಾರ್ಮಲಾಗಿ ಬಂದುಬಿಟ್ಟಿರುತ್ತೆ. ಈಗ ಈ ಕಡೆ ಆಲ್ಮೋಸ್ಟ್ 1 ಅವರ್ ಆಗಿದೆ. 1 ಅವರ್ ಆದಮೇಲೆ ನೋಡಿ ಹಸಿಟ್ಟು ಎಷ್ಟು ಚೆನ್ನಾಗಿದೆ. ಫುಲ್ ನಾವು ಹೆಂಗೆ ಫ್ಲೆಕ್ಸಿಬಲ್ ಬೇಕಂದರೆ ಹಂಗೆ ಫ್ಲೆಕ್ಸಿಬಲ್ ಬರ್ತಾಯಿದೆ. ಇನ್ನೊಂದ್ಸತಿ ಚೆನ್ನಾಗಿ ನಾದ್ಕೊಳ್ಳಿ. ನೋಡಿ ಈ ಥರ ಕರೆಕ್ಟಾಗಿ 1 ಅವರ್ ರೆಸ್ಟ್ ಮಾಡೋಕ್ಕೆ ಬಿಟ್ಬಿಟ್ಟು ನೀಟಾಗಿ ಹಸಿಟ್ಟು ಕಲಿಸ್ಬಿಟ್ಟು ಈ ಥರ ಮಾಡಿದರೆ ನಮ್ಗೆ ಹೆಂಗೆ ಬೇಕೋ ಬೇಕೋ ಈ ಥರ ಫ್ಲೆಕ್ಸಿಬಲ್ ಆಗಿ ಬಂದಿರುತ್ತೆ ನೋಡಿ. ಒಂದು ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟು ಪ್ರಪೋರ್ಷನ್ ತೊಗೊಂಡು ಕೈಯಲ್ಲಿ ಈ ಥರ ಹರಡ್ಕೊಬೇಕು.
ಹಿಂಗೆ ಫುಲ್ ಹಾಸ್ಕೊಂಡು ನಾವು ಏನು ಮಾಡಿರ್ತೀವಿ ಕುಂಬಳಕಾಯಿ ಸ್ಟಫಿಂಗ್ನ, ಅದನ್ನು ಒಂದು ಉಂಡೆ ಮಾಡ್ಕೊಂಡು ಇದ್ರೊಳಗಡೆ ಇಟ್ಬಿಟ್ಟು ಈ ಥರ ಫೋಲ್ಡ್ ಮಾಡ್ಕೊಬೇಕು. ಮಾಮೂಲಿ ಒಬ್ಬಟ್ಟು ಮಾಡ್ಕೊತೀವಲ್ಲ ಅದೇ ಥರನೇ ಮಾಡಿಕೊಂಡು ಸೈಡಲ್ಲಿ ಇಟ್ಕೊಂಬಿಡಿ. ಎಲ್ಲ ಇದೇ ಥರನೇ ಮಾಡ್ಕೊಳ್ಳಿ, ಒಂದಾದಮೇಲೆ ಒಂದು. ಈ ಥರ ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಬೇಕು ಅಷ್ಟೇ. ಚಿಕ್ಕದು ಬೇಕಾದ್ರೆ ಚಿಕ್ಕದು ಮಾಡ್ಕೊಬೋದು, ದೊಡ್ಡದು ಬೇಕಾದ್ರೆ ದೊಡ್ಡದು ಮಾಡ್ಕೊಬೋದು. ಅದು ನಿಮ್ಗೆ ಯಾವ ಥರ ಸೈಜ್ ಬೇಕೋ ಅದನ್ನು ಮಾಡ್ಕೋಬೇಕು. ಸೇಮ್ ಎಲ್ಲನೂ ಹಂಗೆ ಮಿಕ್ಕಿರೋ ಹಿಟ್ಟನ್ನು ಅಷ್ಟೇ. ಸೊ ಸ್ವಲ್ಪ ಉಂಡೆ ತೊಗೊಳ್ಳಿ, ಸ್ವಲ್ಪ ಸ್ವಲ್ಪ ಹಿಂಗೆ ಹರಡ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಸ್ಟಫಿಂಗ್ ಇದ್ರಲ್ಲಿ ಚಿಕ್ಕದು ಮಾಡ್ಕೊತಾರೆ, ದೊಡ್ಡದು ಮಾಡ್ಕೊತಾರೆ. ಹಿಂಗೆ ಮಾಡ್ಕೊಳ್ಳೋದ್ರಿಂದ, ಈ ಥರ ಫೋಲ್ಡ್ ಮಾಡೋದ್ರಿಂದ ನಿಮ್ಗೆ ಎಲ್ಲೂ ಕಿತ್ತೋಗಲ್ಲ. ಆ್ಯಂಡ್ ನೀಟಾಗಿ ನಿಮಗೆ ಹಿಂಗೆ ಹರಡಬೇಕಾದ್ರೂ ತಟ್ಟಬೇಕಾದ್ರೂ ನೋಡಿ ಈ ಥರ ಪ್ಲಾಸ್ಟಿಕ್ ಹಾಕ್ಕೊಳ್ಳಿ. ಪ್ಲಾಸ್ಟಿಕಲ್ಲಿ ಮಾಮೂಲಿ ಟ್ರಾನ್ಸ್ಪರೆಂಟ್ ಶೀಟ್ ಬರುತ್ತಲ್ಲ, ಇವಾಗ ಬಟರ್ ಪೇಪರ್ ಎಲ್ಲ ಬರುತ್ತೆ, ಅದರಲ್ಲೂ ಯೂಸ್ ಮಾಡ್ಬೋದು. ಇಲ್ಲ ನಾರ್ಮಲ್ ಈ ಥರ ಟ್ರಾನ್ಸ್ಪರೆಂಟ್ ಶೀಟ್ ತೊಗೊಂಡು ನೀಟಾಗಿ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀಟಾಗಿ ಈ ಥರ ಎಲ್ಲ ರ್ಯಾಪ್ ಮಾಡಿಕೊಂಡು ಹಿಂಗೆ ಒಬ್ಬಟ್ಟು ಥರ ತಟ್ಕೊಂಡು ಹೆಂಚ್ ಮೇಲೆ ಹಾಕ್ಬಿಟ್ಟು ನೀಟಾಗಿ ಒಂದಿಷ್ಟು ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ನೀಟಾಗಿ ಸುಟ್ಕೊಂಡ್ರೆ ಆಗುತ್ತೆ. ನೋಡಿ ಇವಾಗ ಹಿಂಗೆ ಒಂದು 2ರಿಂದ 3 3 ಸೆಕೆಂಡ್ಗೆ ಒಂದೊಂದು ಸೈಡ್ ಫ್ಲಿಪ್ ಮಾಡಿ ಎರಡು ಕಡೆಯೂ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಕಾರ್ನರಲ್ಲೂ ಎಲ್ಲ ಬೆಂದಿದೆಯಾ ನೋಡಿ ಚೆಕ್ ಮಾಡ್ಕೊಳ್ಳಿ. ಸ್ವಲ್ಪ ಇದು ಮಾಡಿಕೊಂಡು ಎರಡು ಕಡೆಯೂ ಫ್ಲಿಪ್ ಮಾಡಿಕೊಂಡು ಚೆನ್ನಾಗಿ ಬೇಯಿಸ್ಕೊಂಡು ಸುಟ್ಕೊಂಡ್ರೆ ಆಗುತ್ತೆ. ಇವಾಗ ನೋಡಿ ನೆಕ್ಸ್ಟ್ ಹಾಗೆ ಸೇಮ್ ಪ್ರೊಸೀಜರು. ನಿಮ್ಗೆ ಎಷ್ಟು ಬೇಕೋ ಅಷ್ಟು, ನಿಮ್ಗೆ ಯಾವ ಸೈಜಲ್ಲಿ ಬೇಕೋ. ತುಂಬ ತೆಳ್ಳಗೂ ಮಾಡ್ಕೊಳಕ್ಕೆ ಹೋಗಬೇಡಿ, ಅಂದರೆ ತುಂಬ ಮಂದನೂ ಮಾಡ್ಕೊಳಕ್ಕೆ ಹೋಗಬೇಡಿ, ಒಂದು ಮೀಡಿಯಮಾಗಿ ಮಾಡ್ಕೊಳ್ಳಿ. ಆವಾಗ ನಿಮಗೆ ಕರೆಕ್ಟಾಗಿ ಬರುತ್ತೆ, ಎಲ್ಲೂ ಕಿತ್ತೋಗಲ್ಲ. ಆ್ಯಂಡ್ ತುಂಬ ಚೆನ್ನಾಗಿ ಬಂದಿರುತ್ತೆ ಒಳಗಡೆನೂ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇಷ್ಟೇ ರೆಡಿ ಆಯಿತು ನಮ್ಮದು ಸಿಂಪಲ್ ಆ್ಯಂಡ್ ಸೂಪರ್ ಆಗಿರೋ ಕುಂಬಳಕಾಯಿ ಒಬ್ಬಟ್ಟು. ಇದನ್ನು ಬಿಸಿರ್ಬೇಕಾದ್ರೆ ಸ್ವಲ್ಪ ತುಪ್ಪ ಮತ್ತು ಕಾಯಿ ಜೊತೆ ಸರ್ವ್ ಮಾಡಿ. ಒಂದು ತಿನ್ನೋರು ಇನ್ನೊಂದು ಎಕ್ಸ್ಟ್ರಾ ಹಾಕ್ಸ್ಕೊಂಡು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. Thank you everyone ಈ ರೆಸಿಪಿ ನೋಡಿದ್ದಕ್ಕಾಗಿ. ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ.